ಈ ಹಾಡನ್ನು ಶ್ರೀ ಕನಕದಾಸ ರಚನೆ ಮಾಡಿದ್ದಾರೆ ಇದು ಶಿವನ ಸ್ತುತಿ ಓ ಶಂಕರಾಯ ಶಂಭೋ ಶಂಕರಾಯ ಪಾರ್ವತೆ ಪತಯೇ ನಮಃ ಶಿವಾಯ ನಮಃ हर हर महादेवाय नमः गङ्गाधराय नमः शिवाय नमः शिवाय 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 नमः शिव शिवा शिव शिवा शिवयन्नीरो शिव शिवा शिव शिवा शिवयन्नीरो मूजगदवरेला शिव शिवा शिव शिवा शिवयन्निरो ಆಗಮ ಸಿದ್ಧಾಂತ ಮೂಲ ಜಪವಿದು ಆಗಮ ಸಿದ್ಧಾಂತ ಮೂಲ ಜಪವೀದು ಶಿವ ಶಿವ ಶಿವಯನ್ನಿರೋ ನಿಮ್ಮ ರೋಗದ ಮೂಲವ ಕೆಳಿಪ ಔಷಧವಿದು ಶಿವ ಶಿವ ಶಿವಯನ್ನಿರೋ ಶಿವಾ ಶಿವಯ ಶಿವ ಶಿವಾ ಶಿವ ಶಿ ಶಿವಾ ಶಿವಯ ಶಿವ ಶಿವಾ ಶಿವ ಮನುಜ ಜನ್ಮದಿ ಹುಟ್ಟಿ ಮೈ ಮರ್ಯದಿರಬೇಡಿ ಮನುಜ ಜನ್ಮದಿ ಹುಟ್ಟಿ ಮೈ ಮರೆಯದಿರಬೇಡಿ ಶಿವ ಶಿವ ಶಿವಯನ್ನಿರೋ ನಿಮ್ಮ ತನುಮನ ಪ್ರಾಣವ ವ್ಯರ್ಥ ಮಾಡದೆ ತನುಮನ ಪ್ರಾಣವ ವ್ಯರ್ಥ ಮಾಡದೆ ಶಿವ ಶಿವ ಶಿವಯನ್ನಿರೋ ಅಪರಾಧ ಕೋಟಿ ത്യജ കോട്ടി ത്യജിവന്നിരോ മുൻ ഉപമിതരോർമിതര ജപവിദു ശിവ ശിവ ശിവയെന്നിരോ ശിവ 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 എന്നിരോ ಶಿವ ಶಿವ ಶಿವಯನ್ನಿರೋ ಶಿವ ಶಿವ ಮೂ ಜಗದವರೆಲ್ಲ ಶಿವ ಶಿವ ಶಿವಯನ್ನಿರೋ ಶಿವ ಶಿವ ಶಿವಯನ್ನಿರೋ ಜವನ ಭಾದೆಯ ನೀವು ಜಯಿಸಬೇಕಾದರೆ ಜವನ ಭಾದೆಯ जय जै सबकादरे यमन भादेय जय जैस बेकादरे यमन भादेय जय जैस बेकादरे शिव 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 यीरो निज सुविमल य पडय बेकाधरे निज सुविमल सुविमलमुक्तिय पडय बेकाधरे ಶಿವ ಶಿವ ಶಿವಯನ್ನಿರೋ ಭುವನಗೆ ಬಲ್ಲಿದರಾಗಬೇಕಾದರೆ ಭುವನಕ್ಕೆ ಬಲ್ಲಿದರಾಗಬೇಕಾದರೆ ಶಿವ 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 ಎನ್ನಿರೋ ಭವನ ಪದವಿಯನು ಪಡೆಯಬೇಕಾದರೆ ಭವನ ಪದವಿಯನ್ನು ಪಡೆಯಬೇಕಾದರೆ ಶಿವ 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 ಶಿವಯನ್ನಿರೋ ಶಿವ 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 ಶಿವಯನ್ನಿರೋ ಶಿವ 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 ಶಿವಯನ್ನಿರೋ ಶಿವ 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 ಶಿವಯನ್ನೀರೋ ಮೂರ್ಜಗದವರೆಲ್ಲ ಶಿವ ಶಿವ ಶಿವಯನ್ನಿರೋ ಶಿವ ಶಿವ ಶಿವಯನ್ನಿರೋ ಗುರುಲಿಂಗ ಜಂಗಮವ ಅರಿಯಬೇಕಾದರೆ ಗುರುಲಿಂಗ ಜಂಗಮವ ಅರಿಯಬೇಕಾದರೆ ಶಿವ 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 ಎನ್ನಿರೋ ಮುಂದೆ ಪರಮಾತ್ಮನ ನೀವು ತಿಳಿಯಬೇಕಾದರೆ ಶಿವ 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 ಎನ್ನಿರೋ ಪೃಥ್ವಿಗೆ ಸದ್ಗುರು ಆಗಬೇಕಾದರೆ ಪೃಥ್ವಿಗೆ ಸದ್ಗುರು ಆಗಬೇಕಾದರೆ ಶಿವ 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 ಎನ್ನಿರೋ ತತ್ವಪತಿ ಆದಿ ಕೇಶವನ ಕೂಡದಲು ಆದಿ ಕೇಶವನ ಕೂಡಲು ಶಿವ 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 ಎನ್ನಿರೋ ಶಿವ ಶಿವ ಶಿವಯನ್ನಿರೋ ಶಿವ ಶಿವ ಶಿವಯನ್ನೀರೋ ಶಿವ ಶಿವ ಶಿವಯನ್ನೀರೋ ಮೂರ್ಜಗದವರೆಲ್ಲ ಶಿವ ಶಿವ ಶಿವಯನ್ನೀರೋ ಆಗಮ ಸಿದ್ಧಾಂತದ ಮೂಲ ಜಪವಿದು ಆಗಮ ಸಿದ್ಧಾಂತ ಮೂಲ ಜಪವಿದು ಶಿವ ಶಿವ ಶಿವಯನ್ನಿರೋ ನಿಮ್ಮ ರೋಗದ ಮೂಲವ ಕೆಡಿಪ ಔಷಧವಿದು ರೋಗದ ಮೂಲವ ಕೆಡಿಪ ಔಷಧವಿದು ಶಿವ ಶಿವ ಶಿವಯನ್ನಿರೋ ಶಿವ ಶಿವ ಶಿವಯನ್ನಿರೋ ಶಿವ ಶಿವ ಶಿವಯನ್ನಿರೋ शिव शिवा शिवय नीरो शिव शिवा शिवय नीरो